ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಎಸ್.ಟಿ. ಸೋಮಶೇಖರ್ ಗೌಡ್ರ ಮಾರ್ಗದರ್ಶನದಲ್ಲಿ ಕೆ.ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ನೂತನ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾದ ಮಧುರವರು. ನೂತನ ಉಪಾಧ್ಯಕ್ಷರಿಗೆ ಶುಭ ಹಾರೈಸಿದ ಗ್ರಾಮ ಪಂಚಾಯಿತಿ ಸದಸ್ಯರು, ಸ್ಥಳೀಯ ಹಿರಿಯ ಮುಖಂಡರು, ಸ್ನೇಹಿತರು, ಅಭಿಮಾನಿ ಬಳಗದವರು.
ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಒಳ್ಳೆ ಕೆಲಸ ಮಾಡಲಿ ಅಂತ ಶುಭ.
ಮತ್ತು ಅವರು ಭಾಳ ಕಾರ್ಯನಿರ್ವಹಿಸಿ ಒಂದು ಪಂಚಾಯತಿನ ಕಾರ್ಯಗಳನ್ನೆಲ್ಲ ಯಶಸ್ವಿಗೊಳಿಸಲಿ ಅಂತ.
ಮೂಲಭೂತ ಸೌಕರ್ಯಗಳಿಗೆ ಹೆಚ್ಚಿನ ಆದ್ಯತೆ ಕೊಟ್ಟು ನಮ್ಮ ಕೆ.ಗೊಲ್ಲಹಳ್ಳಿ ಪಂಚಾಯತಿನ ಒಂದು ಮಾದರಿ ಪಂಚಾಯಿತಿಯಾಗಿ ಮಾಡಲು ಹೆಚ್ಚಿನ ಶ್ರಮ ವಹಿಸ್ತೀನಿ. ಮತ್ತು ಇನ್ನೊಂದೇನೆಂದರೆ, ನನಗೆ ಈ ಅತಿ ಚಿಕ್ಕ ವಯಸ್ಸಿಗೆ ನನಗೆ ಉಪಾಧ್ಯಕ್ಷ ಸ್ಥಾನಕ್ಕೆ ಸಹಕರಿಸಿದಂಥ ಹಾಗೂ ನಮ್ಮ ಕ್ಷೇತ್ರದ ಮಾನ್ಯ ಶಾಸಕರು ಎಸ್.ಟಿ. ಸೋಮಶೇಖರ್ ಸಾಹೇಬರು ಹಾಗೂ ನಮ್ಮ ಪಂಚಾಯಿತಿಯ ಎಲ್ಲ ಸದಸ್ಯರುಗಳು, ಜಿಲ್ಲಾ ಪಂಚಾಯತಿ ಸದಸ್ಯರಾದ ಶಿವಮಾದಯ್ಯ ಅವರು, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮನ್ನವರಾದಂಥ ಮಹೇಶ್ ಅವರು ಹಾಗೂ ನಮ್ಮ ಭಾಗದ ಎಲ್ಲ ಮುಖಂಡರು, ಹಿರಿಯರು, ಆಮೇಲೆ ನಮ್ಮ ಕೆ.ಗೊಲ್ಲಹಳ್ಳಿ ಗ್ರಾಮದ ಜನತೆಗಳು ಅವರ ಆಶೀರ್ವಾದದೊಂದಿಗೆ ನಾನು ಇವತ್ತು ಉಪಾಧ್ಯಕ್ಷ ಸ್ಥಾನನ ಅಲಂಕರಿಸಿದ್ದೀನಿ. ಆ ಸ್ಥಾನಕ್ಕೆ ತುಂಬ ಗೌರವ ಕೊಟ್ಟು ಆ ಸ್ಥಾನನ ಚೆನ್ನಾಗಿ ಮುಂದುವರಿಸ್ಕೊಂಡು ಹೋಗಿ ಒಳ್ಳೆಯ ಕಾರ್ಯಕ್ರಮಗಳನ್ನ ಮಾಡ್ತೀನಿ ಅಂತ.
ನಮ್ಮ ಈ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಎಸ್.ಟಿ. ಸೋಮಶೇಖರ್ ಅವರ ಆಶೀರ್ವಾದದೊಂದಿಗೆ, ಅವರ ಅಪ್ಪಣೆ ಮೇರೆಗೆ ಈ ಉಪಾಧ್ಯಕ್ಷರ ಸ್ಥಾನಕ್ಕೆ ಹಿಂದೆ ಇದ್ದ ಉಪಾಧ್ಯಕ್ಷರಾದ ಗೋವಿಂದರಾಜು ಅವರು ತುಂಬ ಸಂತೋಷದಿಂದ ತುಂಬ ಚೆನ್ನಾಗಿ ಕಾರ್ಯನಿರ್ವಹಿಸಿ ನಮಗೊಂದು ಅವಕಾಶ ಮಾಡಿಕೊಟ್ರು. ಅವ್ರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ಅದೇ ರೀತಿ ನಮ್ಮ 27 ಜನ ಸದಸ್ಯರು ಕೂಡ ಎಲ್ಲರೂ ಯಾವುದೇ ವಿರೋಧ ಇಲ್ದಿರ ಅವಿರೋಧವಾಗಿ ಆಯ್ಕೆ ಮಾಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ. ಮುಂದಿನ ದಿನಗಳಲ್ಲಿ ಇರುವ ಕಾಲಾವಕಾಶದಲ್ಲಿ ಪಂಚಾಯತಿಯ ಎಲ್ಲ ಕಾರ್ಯಗಳು ಅಧ್ಯಕ್ಷರು ಇವರು ಜೊತೆಗೂಡಿ ಒಳ್ಳೆ ಎಲ್ಲ ಕುಡಿಯೋ ನೀರು ವ್ಯವಸ್ಥೆ ಇರ್ಬೋದು. ಶಾಸಕರು ತುಂಬ ನಮಗೆ ಸಪೋರ್ಟಿವ್ ಆಗಿದ್ದಾರೆ. ಅವ್ರ ಜೊತೆ ನಾವು ಕೈ ಜೋಡಿಸ್ಕೊಂಡು ಅವ್ರ ಮಾರ್ಗದರ್ಶನದಲ್ಲಿ ಈ ಪಂಚಾಯತಿನ ಮಾದರಿ ಪಂಚಾಯತಿಯಾಗಿ ಮಾಡಲಿ ಅಂತ ಅವ್ರಿಗೆ ಶುಭ.